ಇಲ್ಲಿ ಬಂದು ಜಾಯಿನ್ ಆದ್ರೆ ನಾವು ಬರ್ತೀವಿ, ಇಲ್ಲ ನಾವು ಬರಲ್ಲ ಸರ್.
ಸಾಹೇಬ್ರೆ, ಅಲ್ಲಿಗೆ ಬರಕ್ಕೆ ಒಂದ್ ನಿಮಿಷ ಕೇಳಿ ಸಾಹೇಬ್ರೆ, ಒಂದ್ ನಿಮಿಷ ಕೇಳ್ರಿ ಸಾಹೇಬ್ರೆ, ಒಂದ್ ನಿಮಿಷ ಸಾಹೇಬ್ರೆ.
ಜಿಲ್ಲಾಧ್ಯಕ್ಷ ಎಲ್ಲಿರ್ತಾರೆ ಅಲ್ಲಿಂದ
ಎಂ ಎಲ್ ಎ ಬೇಟ ಕರ್ಕೋ ಅಣ್ಣ, ಎಂ ಎಲ್ ಎ ಮಾತನಾಡ್ತಾನ.
सामने चले आ रही
सामने जाओ ना को आती नहीं, उसके बाद बात
अದೇ ಆಗಿರೋ
ಸರ್, ನೀವು ನೀವು ಅಪಾಯಿಂಟ್ ಮಾಡಿದ್ದೀರಲ್ಲ, ಡಿಸ್ಟ್ರಿಕ್ಟ್ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಇದಾರಲ್ಲ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಇದಾರಲ್ಲ, ಇಲ್ಲ ಅಲ್ಲ ಕೇಳಿ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್
करको, बात करना तो ನಾವು ನಾವು ಬಡವ್ರ ಮಕ್ಕಳೇ.
ಡಿಸ್ಟ್ರಿಕ್ಟ್ ಇನ್ಚಾರ್ಜ್ I should have to listen. I should have to listen. Should have to listen. Should have to
ಗಾಡಿ ಹಂಗೆ ಇಟ್ಕೊಂಡು ಸುಮ್ಮನೆ ಮಾನ ಮರ್ಯಾದೆ ನಾವೇ ಇದ್ ಮಾಡ್ಕೊಂತ ಇರೋದು.
We have a plan.
ಸಸ್ಪೆಂಡ್ ಮಾಡ್ಬೇಕು ಸರ್ ಅವ್ರಿಗೆ, ಮಾಡ್ತೀರಾ ಸರ್?
ಎಂ ಎಲ್ ಎ ಮಗ ಅಂತ ಹೇಳ್ಬಿಟ್ಟು
ಅವ್ನು ಯಾರಾನ ಇರ್ಲಿ, ಅವ್ನು ಯಾರಾನ ಇರ್ಲಿ, ಅವ್ನು ಯಾರಾನ ಇರ್ಲಿ,
ಮುಂದೆ ಪ್ರೋಗ್ರಾಮ್ ಹೆಂಗ್ ಮಾಡ್ತೀಯ ನಾನು ನೋಡ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾನೆ.
ಅವ್ನು ಯಾರಾನ ಇರ್ಲಿ, ಬೇಕಾಗಿಲ್ಲ.
आपके गम में आने के बगैर मैं आके कर दिया तो क्या करते? अभी ये एक करोड़ रुपए खर्चा करके कहीं को बनाए ने तीन महीने काम किया।
वो अब यहाँ बोलना नहीं, सब लोगों के सामने क्या करता करके हम यहाँ पे बोलना नहीं, क्या कर रहे करके। सुनो मेरी बात सुनो, यहाँ पे बोलना नहीं, क्या करते करके उनको मालूम पड़ता बाद में।
नहीं नहीं वैसा नहीं होता।
Sir, will you do suspend?
अब इसका क्या वैल्यू है?
Will you
warning दे रहे हो सर?
सत्तर लाख रुपए पैसे खर्चा करके
नहीं नहीं छोड़ो भाई, एक मिनट, ಒಂದ್ ನಿಮಿಷ ಒಂದ್ ನಿಮಿಷ.
आते जाता रहता नेशनल प्रेसिडेंट, क्या मालूम?
But state president, but state
ಅಲ್ಲ ಸರ್, district president ಏನ್ ಸಸ್ಪೆಂಡ್ करने का ಏ ಬರಲ್ಲ ಅವನು. ಕಾಂಪ್ರಮೈಸ್ ಮಾತಾಡಕ್ ಬರ್ಬೇಡಿ ನೀವು. ಕಾಂಪ್ರಮೈಸ್ ಮಾತೇ ಇಲ್ಲ, ಕಾಂಪ್ರಮೈಸ್ ಮಾತಿಲ್ಲ. ಅಲ್ಲ ಅಣ್ಣ, ಅಣ್ಣ ಇಲ್ಲ ಮಾತಾಡಿ, ಇಲ್ಲ ಮಾತಾಡಿ, ಇಲ್ಲ ಮಾತಾಡಿ.
But national president ಬರ್ಲಿಲ್ಲ, ಸ್ಟೇಟ್ ಪ್ರೆಸಿಡೆಂಟ್ ಎಲ್ಲಿ ಹಾಕ್ಬೇಕು ಏನು ಅಂತ, ಯಾರು ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್? ನಮ್ಗೆ ನೋವಾಗಿದೆ,
ಕಾಂಪ್ರಮೈಸ್ नहीं करते.
ಆ ಕಡೆ ಹೋಗಿ, ಜಾಗ ಇಲ್ಲ ಇಲ್ಲಿ.
ಮತ್ತೆ ಏನ್ ಸರ್ ಮಾತು, ಮತ್ತೆ ಏನ್ ಮಾಡ್ತಾ ಇರೋದು? ಡಿಸ್ಟಿಕ್ ಯಾರ್ದು sir? Youth Congress district president ಯಾರು ಸರ್?
ಈಗ ಇದ್ರದ್ದು ಸಭೆ ಪೂರ್ವಭಾವಿ ಸಭೆ ಎಲ್ಲ ಕರೆದಿದ್ರ ಏನು ಅಂತ?
ಎಲ್ಲ ಕರ್ದಿದೀವಿ ಸರ್, ಎಲ್ಲ ಮಾಡಿದೀವಿ. ಪೂರ್ವಭಾವಿ ಸಭೆ ಕರ್ದಿದೀವಿ, ಎಲ್ಲಾರ್ಗು ವಿಸಿಟ್ ಮಾಡಿದೀವಿ, ಎಲ್ಲಾರ್ಗು ಮಾತಾಡಿದೀವಿ. ಇಲ್ಲಾಂದ್ರೆ ಇಷ್ಟು ಜನ ಸೇರ್ಬಿಡ್ತಾರ ಸರ್? ಹೌದು ಸರ್, ಮಾಡಿದ್ರು. ಯೂತ್ ಕಾಂಗ್ರೆಸ್ ಡಿಸ್ಟಿಕ್ ಪ್ರೆಸಿಡೆಂಟ್ ಇದ್ರಲ್ಲ ಸರ್ ನಡಿಬೇಕಾಗಿರೋದು.
ಈಗ
ಪಾಯಿಂಟ್ ಕೊಟ್ಟಿರೋದು ಇಲ್ಲಲ್ಲ ಸರ್, ಇಲ್ಲಿಂದ ಸ್ಟಾರ್ಟಿಂಗ್ ಪಾಯಿಂಟ್ ಅಲ್ಲ ಕೊಟ್ಟಿರೋದು. ದೌರ್ಜನ್ಯ ಸರ್, ಮತ್ತೆ ಏನಿದೆ? ಡಿಸ್ಟಿಕ್ ಅವ್ರ ಅಂಡರಲ್ಲಿ ಹೋಗ್ಬೇಕು.
ಈಗ ಬ್ಯಾನರ್ ವಿಚಾರಕ್ಕೆ ಏನೋ ಗಲಾಟೆ ಆಯ್ತಂತ?
ಬ್ಯಾನರ್ ವಿಚಾರಕ್ಕೆ ನನ್ನೇ ಆಗಿದ್ದು ಸರ್. ಬ್ಯಾನರ್ ವಿಚಾರಕ್ಕೆ ಅಂದ್ರೆ ಏನಕ್ಕೆ ಹಾಕ್ತಾರೆ ಸರ್? ಅವರು ಹಾಸನ್ಗೆ ಇನ್ಚಾರ್ಜ್ ಅಲ್ಲ, ಇಲ್ಲಿ ಏನಕ್ಕೆ ಹಾಕ್ತಾರೆ?
ಹಾಕ್ಲಿ, ಹಾಕೋದಕ್ಕೆ ನಮ್ದೇನು ಅಬ್ಜೆಕ್ಷನ್
ಹಾಕ್ಲಿ ಸರ್, ಹಾಕೋದಕ್ಕೇನು ಇಲ್ಲ. ಅವ್ರದ್ದು ನೋಡ್ಕೊಂಡ್ ಬನ್ನಿ ಸರ್, ಅವ್ರದ್ದು ಜಾಸ್ತಿ ಬ್ಯಾನರ್ಸ್ ಇರೋದು.
ಎರಡು ಬಣ ಆಗಿದೆ ಸರ್ ಕೋಲಾರಲ್ಲಿ.
ಏನಿಲ್ಲ ಸರ್, ಹಂಗಾಗಕ್ ಕೊಡಲ್ಲ ನಾನು. ಮಾಡ್ತೀವಿ ನಾವು, ಸಂಘಟಿಸ್ತೀವಿ, ಸಂಘಟನೆ ಮಾಡ್ತೀವಿ ಸರ್.
ರಾಜ್ಯಾಧ್ಯಕ್ಷರು ಬಂದಿಲ್ವಾ?
ಬಂದಿದ್ದಾರೆ ಸರ್, ಬರ್ತಾ ಇದ್ದಾರೆ ಸರ್.
ಅವ್ರಿಗೆ ಹೇಳಿದಾರೆ ನೀವು?
ಅವ್ರ ಅವ್ರಿಗೇನ್ ಗೊತ್ತಾಗತ್ತೆ ಸರ್? ಅವ್ರಿಗೇನ್ ಗೊತ್ತಾಗತ್ತೆ ಇಲ್ಲಿ ಏನ್ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತಾಗತ್ತಾ
ಪೂರ್ವಭಾವಿ ಸಭೆಯಲ್ಲಿ ಹೇಳ್ತಾ ಇಲ್ಲ, ಸಭೆಯಲ್ಲಿ ಫಸ್ಟ್ ಜಾಯ್ನ್ ಆಗ್ಬೇಕು.
ಸರ್? ರಾಜ್ಯ ಅಧ್ಯಕ್ಷರಿಗಾಗ್ಲಿ ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ ಆಗ್ಲಿ ಇಲ್ಲಿ ಏನ್ ನಡೀತಾ ಇದೆ ಅದು ಗೊತ್ತಿಲ್ಲ.
ಫೋನ್ ಮಾಡ್ಯಾರೆ, ಏನ್ ಮಾಡ್ಯಾರೆ, ಪ್ರತಿಯೊಂದು ಬ್ಯಾನರ್ಸ್ ಕಳ್ಸಿರೋ
ಎಲ್ಲ ಎಲ್ಲ ನಾನು ರೆಗ್ಯುಲರ್ ಆಗಿ ಟಚ್ ಅಲ್ಲಿ ಇದ್ದೀನಿ. ಓವರ್ಟೇಕ್ ಮಾಡ್ಬಿಟ್ಟು ಅಲ್ಲಿ ನಿಲ್ಸ್ಬಿಟ್ಟು ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದಾರೆ ಅಷ್ಟೇ. ಅಂತ ಇಷ್ಟು ದೌರ್ಜನ್ಯ ಮಾಡೋದಾ? ಹಾ, ಒಂದ್ ಮೈನಾರಿಟಿ ಮೇಲೆ ಇಷ್ಟು ದೌರ್ಜನ್ಯ ಮಾಡೋದೇನು ಸರ್?
ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಯಾರು ಏನು ಅಂತ
ಡಿಸ್ಟಿಕ್ ಪ್ರೆಸಿಡೆಂಟ್ ಯಾರು ಸರ್? ಪ್ರೋಟೋಕಾಲ್ ಗೊತ್ತಿಲ್ಲ ಸರ್. ಡಿಸ್ಟಿಕ್ ಪ್ರೆಸಿಡೆಂಟ್ ಯಾರು ಸರ್? ಯಾರು sir district president?
District president
District president ಇಲ್ಲಿ ಇನ್ಚಾರ್ಜ್ ಇಲ್ಲಿ, ಅದನ್ನ ಅಲ್ಲಿ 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 ಪ್ರೋಗ್ರಾಮ್ ಮಾಡೋದು ಸರ್.
ಪ್ರೋಗ್ರಾಮ್ ಬೈಕಾಟ್ ಕರಿಂಗೆ ಹ್ಯಾನ್ಸ ಇಲ್ಲಿಂದ ವಾಪಸ್ ಕಳ್ಸೋಣ, ಸುಮ್ನೆ ಇರ್ರಪ್ಪ.
ಅಲ್ಲ ಸರ್, ಕಷ್ಟಪಟ್ಟು ಇಷ್ಟು ಜನ ನಾವ್ ನಾವು ಬಡವರು ಸರ್, ಇಷ್ಟು ಜನ ನಾವ್ ಕಷ್ಟಪಟ್ಟು ಸೇರ್ಸೋದು. ನಮ್ಮಪ್ಪ ಎಮ್ ಎಲ್ ಎ ಅಲ್ಲ ಸರ್, ನಮ್ಮಪ್ಪ ಎಮ್ ಎಲ್ ಎ ಅಲ್ಲ,
ಏ ಇದರ ಅವ್ರೇ
ನಮ್ ತಂದೆ ಏನು ಎಮ್ ಎಲ್ ಎ ಅಲ್ಲ ನಾವು ಗ್ರಾಸ್ ರೂಟ್ ಲೆವೆಲ್ ಇಂದ ಬಂದಿರೋದು, ಎನ್ ಎಸ್ ಯು ಇಂದ ಬಂದಿರೋದು ನಾವು.
ನೀನ್ ಆ ಕಡೆ ನಡೀಪಾ.
ಯೂತ್ ಕಾಂಗ್ರೆಸ್ ಅಂದ್ರೆ ಆ- ನೀವು ಒಂದೇ ಸತಿ ಯೂತ್ ಕಾಂಗ್ರೆಸ್ ಅಲ್ಲಿ state president, state general secretary ಆಗ್ಬಿಟ್ಟು ಇಷ್ಟು ತೊಂದರೆ ಕೊಡೋದೇನ್ ಸರ್?
ಅದ್ರಿಗೆ ಪ್ರೋಟೋಕಾಲ್ ಗೊತ್ತಾಗ್ತದೆ.
ಪ್ರೋಟೋಕಾಲ್ ಏನೋ ಗೊತ್ತಿ ಗೊತ್ತಾ ಸರ್ ಆತನ್ಗೆ? ನ್ಯಾಷನಲ್ ಪ್ರೆಸಿಡೆಂಟ್ ಬರ್ತಾ ಇರೋದು ಅಲ್ಲಿಂದ ಅವ್ನ ಪ್ರೊಸೆಸ್ ಇಲ್ಲಿ ಲೊಕೇಶನ್ ಕೊಟ್ಟಿರೋದು, ಇಲ್ಲಿ ಮಾಡಿರೋದು, ಪರ್ಮಿಷನ್ ಇಲ್ಲಿಂದ ತಗೊಂಡಿರೋದು, ಪೊಲೀಸ್ ಪೊಲೀಸ್ ಪರ್ಮಿಷನ್ ಅಲ್ಲಿಂದ ಸ್ಟಾರ್ಟ್ ಮಾಡೋದ ಸರ್? ಯಾಕೆ ಎಂ ಎಲ್ ಎ ಮಗ ಅಂತನಾ? ಇದೆಲ್ಲ ಕೋಲಾರಲ್ಲಿ ನಡೆಯಲ್ಲ.
ಬುಡ್ಗೋಸಿ ಕೋಲಾರ ಅಂತ ಹೇಳ್ಬಿಟ್ಟು ಹೋಗ್ತಾರೆ.
ನಾವು ಎಂಟು ವರ್ಷ ಹತ್ತು ವರ್ಷದಿಂದ ಪಕ್ಷಕ್ಕೆ ದುಡ್ಕೊಂಡು ಬರ್ತಾ ಇರೋದು.
ಹೇಳೋಣ. ಏನ್ ಅಣ್ಣ, ನಾನ್ ಯಾಕೆ ಏನಕ್ಕಣ್ಣ ಇಲ್ಲಿ ಅವ್ನ್ ಮಾಡಿದ್ದನ್ನ ಅವ್ನ್ ಮಾಡಿದನ್ನ ನಾನ್ ಏನಕ್ಕೆ ಹೇಳ್ ಹೇಳಿ ಮಾಡಿದೀನಿ ಅಂತ ಎಲ್ಲ ನಾನ್ ಮಾಡಿರೋದು ಇಲ್ಲಿದೆ ಅಣ್ಣ. ಕಷ್ಟ ನನ್ ನನ್ ಕಷ್ಟ ಇಲ್ಲಿದೆ ಅಣ್ಣ, ನನ್ ಕಷ್ಟ ಇಲ್ಲಿದೆ ಅಣ್ಣ. ಪ್ರೋಟೋಕಾಲ್ ಗೊತ್ತಿಲ್ಲ ಅಣ್ಣ ಅವ್ರಿಗೆ. Youth youth Congress district president ಅಲ್ಲ ಅಣ್ಣ ಫಸ್ಟ್ ಇದು ಮಾಡ್ಬೇಕಾಗಿರೋದು. ಡಿಸ್ಟಿಕ್ ಬಂದಾಗ ಮಾಡಿ ಅಣ್ಣ, ಏನನ್ ಮಾಡ್ತೀನಿ ಮಾಡಿ ಅಣ್ಣ. ಇಲ್ಲೇ ಇದ್ದು ಬನ್ನಿ ಅಣ್ಣ. ಎಲ್ಲಿ ಪಾಯಿಂಟ್ ಇದೆ ಅಲ್ಲೇ ಇದೀವಿ ಅಣ್ಣ ನಾವು ನಿಂತ್ಕೊಂಡು.
D T C M permission ತಗೊಂಡಿರೋ D T C M ಹತ್ರನೇ ಇದ್ದೀನಿ.
ಅಫ್ರಿದವರ ಮಾತಾಡು. ಅಲ್ಲ, ಎ- ಬೇಡ, ಇವತ್ತು ಕಾರ್ಯಕ್ರಮ ಮಾತಾಡು.
ಸರ್, ನಮ್ಗೆ ಏನ್ ಮೀಟ್ ಪ್ರೆಸ್ ಮೀಟ್ ಕೊಡ್ಬೇಕಂತೇನಿಲ್ಲ ಬಿಡಿ ಸರ್.
ಇಲ್ಲ ಇಲ್ಲ ಸರ್, ಮಾಡ್ತೀನಿ. ನ್ಯಾಷನಲ್ ಪ್ರೆಸಿಡೆಂಟ್ ಬಂದಿರೋದು ಸರ್, ಅವ್ರಿಗೆ ಅವ್ನ ಅವಮಾನ ಮಾಡಲ್ಲ, ಅವ್ರಿಗೆ ಅವನ ಅವಮಾನ ಮಾಡಲ್ಲ ಸರ್.
ಕಾರ್ಯಕ್ರಮ ಬಗ್ಗೆ ಮಾತಾಡ್ಬಿಡಿ.
ಸರ್, ಸಮಸ್ಯೆ ಏನಂದ್ರೆ ಸ್ಟಾರ್ಟಿಂಗ್ ಪಾಯಿಂಟ್ ಇದು ಸರ್. ಇಲ್ಲಿಂದ ಎಲ್ಲ ಮಾತುಕತೆ ಆಗಿದ್ದು, ಇಲ್ಲಿಂದ ಎಲ್ಲ ಸ್ಟಾರ್ಟ್ ಮಾಡಬೇಕು, ಇಲ್ಲಿ ಇಲ್ಲಿಂದ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಸ್ಟೇಟ್ ಇನ್ಚಾರ್ಜ್ಗಳು ಎಲ್ಲ ಬಂದ್ಬಿಟ್ಟು ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಹೋದ್ರು. ಇವ್ರು ಅಲ್ಲಿ ನಾನು ಪ್ರೋಗ್ರಾಮ್ ಮಾಡ್ತಾ ಇದ್ದು, ಅಲ್ಲಿ ಪ್ರೋಗ್ರಾಮ್ ಕಡೆ ತಗೊಂಡ್ ಬಂದು ಬ್ಯಾನರ್ಸ್ಗೆಲ್ಲ ಹಾಕಕ್ ಬಂದ್ರು. ನಾನು ಹೇಳ್ದೆ, ಒಂದ್ ಕಡೆ ಹಾಕೊಳ್ಳಿ, ಒಂದ್ ಕಡೆ ನಮ್ ನಮ್ಗೆ ಅವಕಾಶ ಮಾಡ್ಕೊಡಿ ಸರ್ ಅಂತ ಹೇಳ್ಬಿಟ್ಟು ಹೇಳ್ದೆ. ಅಷ್ಟಿಗೆ ಇವ್ರು ಇಷ್ಟು ಮಾಡ್ಕೊಂಡು ಹೋಗಿ ನಮ್ಗೆ ಅವಕಾಶ ಮಾಡ್ಕೊಟ್ಟಿಲ್ಲ ಅಂತ.
ಗಣೇಶ.
ಬೋಲೋ ಯೂತ್ ಕಾಂಗ್ರೆಸ್.
ಸ್ಟಾರ್ಟ್ ಆಗ್ಬಿಟ್ಟಿದೆ.
ಹಾ ಬಾಲಭಾಯ್.